ನಾನು ಈ ವಿಡಿಯೋ ಅಪ್ಲೋಡ್ ಮಾಡಾಗ ಎಷ್ಟು ಸತಿ ಡಿಲೀಟ್ ಮಾಡಿ ಡಿಲೀಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನೋ. ಈ ಸ್ಟೋರಿ ಹೇಳ್ಬೇಕೋ ಹೇಳ್ಬಾರ್ದೋ, ದೇವ್ರದ್ದು ಕೃಪೆ ಇದೆಯೋ ಇಲ್ವೋ, ಬಟ್ ಮೈಯೆಲ್ಲ ಜುಮ್ ಅನಿಸುತ್ತೆ ಈ ಸ್ಟೋರಿ ಹೇಳಿದ್ರೆ. ಬಸ್ ಸ್ವಲ್ಪ ಅಬ್ಸರ್ವ್ ಮಾಡಿ ಯಾವ ಥರ ಇದೆ ಅಂತ. ಇದು ನಾನು ಮೊನ್ನೆ ದೇವಸ್ಥಾನಕ್ಕೆ ಲಾಸ್ಟ್ ಟೈಮ್ ಹೋದಾಗ, ನಾನಿನ್ನು ದೇವಸ್ಥಾನಕ್ಕೆ ಬರೋಕ್ಕಾಗೋದಿಲ್ಲ ರಾಯರೇ, ನನ್ನ ಕಾಲೆಲ್ಲ ಊದುತ್ತೆ, ನಾನು ಬೆಂಗಳೂರಿಂದ ಇಲ್ಲಿಗೆ ನಾನ್ನೂರು ಕಿಲೋಮೀಟ್ರ್ ಬರಬೇಕು, ಇಲ್ಲಿಂದ ನಾನ್ನೂರು ಕಿಲೋಮೀಟ್ರ್ ಹೋಗಬೇಕು, ನನ್ನ ಕಾಲೆಲ್ಲ ಊತ ಆಗುತ್ತೆ, ನಾನಿನ್ನು ಬರೋಕ್ಕಾಗಲ್ಲ ಅಂದ್ಬಿಟ್ಟು ಮುಗಿದ್ಕೊಂಡು ಮನಸ್ಸಲ್ಲಿ ಇಟ್ಕೊಂಡು ವಾಪಸ್ ಬಂದುಬಿಟ್ಟೆ.
ನೋಡಿ, ಬಸ್ಸು ಈ ಥರ ಇದೆ ಗೊತ್ತಾ? ಇದಕ್ಕೆ ಆಧಾರ್ ಕಾರ್ಡ್ ಇದ್ರೆ ಫ್ರೀ. ಆರಾಮಾಗಿ ಮಲ್ಕೊಂಡು ಹೋಗ್ಬೋದು. ರಾಯಚೂರವರೆಗೂ ರಾಯಚೂರು ಹೋಗಲ್ಲ, ಸಿಂಧನೂರು ಹೋಗುತ್ತೆ. ಸಿಂಧನೂರಿಂದ manthralaya ಬಸ್.
ಈಗೆಲ್ಲ ರಾಯರದು ಕಾರ್ಯಕ್ರಮ ನಡೀತಾ ಇದೆ, ರಾಯರದು ಬರ್ತಡೇ ಇದೆ ಆರನೇ ತಾರೀಕು, ರಾಯರದು ವೈಭವ ಏನೇನೋ ಆ ಆರನೇ ತಾರೀಕುವರೆಗೂ ಇದೆ.
K S R T C ಇನ್ನೊಂದು ಬಸ್ಸಲ್ಲಿ ಹೋಗುತ್ತೆ, ಅದರಲ್ಲಿ ಸೀಟ್ ಇರೋದಿಲ್ಲ. ಅಷ್ಟು ದೂರ ಕೂತ್ಕೊಂಡು ಹೋಗೋದು ಸುಮ್ಮನೆ ಅಲ್ಲ ಅಲ್ವಾ?
ನನಗೇನೋ ಮನಸ್ಸು ತಡೀತಾ ಇಲ್ಲ, ಸರಿ ಹೋಗೋಣ, ಕಾಲಾದರೂ ಊದಲಿ ಏನಾದರೂ ಊದಲಿ ಅಂದ್ಬಿಟ್ಟು ನಾನು ಹೋಗ್ಬಿಟ್ಟೆ.
ರಾಯಚೂರಿಂದ ಐನೂರು ಕಿಲೋಮೀಟ್ರ್ ಆರುನೂರು ಕಿಲೋಮೀಟ್ರ್ ಹೋಗುತ್ತೆ ಸಖತ್ ನೋವಿರುತ್ತೆ.
ಹೋದರೆ ಮೆಜೆಸ್ಟಿಕಲ್ಲಿ ಬಸ್ಸು ರೆಡಿಯಾಗಿ ಕಾಯ್ಕೊಂಡು ನಿಂತಿದೆ. ಡ್ರೈವರ್ ಇದ್ದಾರೆ, ಕಂಡಕ್ಟ್ರ್ ಕೆಳಗಡೆ ನಿಂತಿದ್ದಾರೆ.
ಇದರಲ್ಲೂ ಆಧಾರ್ ಕಾರ್ಡ್ ಇದ್ರೆ ಹತ್ಬೋದಿಲ್ಲ.
ಏನು ಬಸ್ಸು ಹೊರಟಿದೆ, ಅದೇ ಏನದು ಸ್ಟಾರ್ಟ್ ಆಗಿದೆ.
ನಾನು ಬರ್ತಾ ಇದ್ದೆ. ಮೇಡಮ್ ಎಲ್ಲಿಗೆ ಅಂದರು, ರಾಯಚೂರು ಅಂದೆ. ಸಿಂಧನೂರು ಸಿಂಧನೂರು ಹೋಗುತ್ತೆ
ಆಮೇಲೆ ಕಂಡಕ್ಟ್ರು ಮೇಡಮ್ ಎಲ್ಲಿಗೆ ಅಂದರು. ನಾನು ಸಾಮಾನ್ಯವಾಗಿ ಯಾರು ಕೇಳಿದ್ರು ನಾನು ಉತ್ತರ ಕೊಡ್ತಾ ಇರಲಿಲ್ಲ.
ನೋಡಿ. ಬಸ್ಸು ಕ್ಲೀನಾಗಿದೆ, ತುಂಬ ಕಂಫರ್ಟಬಲ್.
ಏನೋ ರಾಯಚೂರಿಗೆ ಅಂದ್ಬಿಟ್ಟೆ.
ಆರಾಮಾಗಿ ಆರಾಮಾಗಿ ಮಲ್ಕೊಂಡು ಹೋಗ್ಬೋದು.
ಮೇಡಮ್ ಸಿಂಧನೂರವರೆಗೂ ಹೋಗುತ್ತೆ, ಹತ್ತಿ ಇದು ಬಸ್ಸು ಅನ್ ಅಂದರು. ನಾನು ಆಧಾರ್ ಕಾರ್ಡಲ್ಲಿ ಹೋಗೋದಲ್ವ.
ಕ್ಲೀನ್ ಬಸ್ಸು, ಕ್ಲೀನಾಗಿದೆ ಬಸ್ಸು, ಕ್ಲೀನ್ ಬಸ್.
ಆಮೇಲೆ ಅವರೇ ಇದ್ಕೊಂಡು ಮೇಡಮ್ ಇದರ ಆಧಾರ್ ಕಾರ್ಡು ಫ್ರೀ ಹತ್ತಿ ಮೇಡಮ್ ಅಂದರು.
ಬಸ್ಸಲ್ಲಾದರೆ ತುಂಬ ಗಲೀಜು ಇರುತ್ತೆ.
ನಾನು ಆ ಬಸ್ ನೋಡಿದೆ, ಚೆನ್ನಾಗಿತ್ತು. ಆಮೇಲೆ ಒಳಗಡೆನೂ ನೋಡಿದೆ, ಚೆನ್ನಾಗಿತ್ತು.
ಬಸ್
ಸರಿ, ಜನನೂ ಅಷ್ಟೊಂದೇ ಇಲ್ಲ, ಒಂದು ಹತ್ತು ಜನ ಇದ್ದರು.
ಅದು ಆಧಾರ್ ಕಾರ್ಡ್ ಬಸ್.
ಸರಿ ಆರಾಮಾಗಿ ಹೋಗ್ಬೋದು ಅಂದ್ಬಿಟ್ಟು, ಈಗ ರಾಯಚೂರು ಬಸ್ಸಲ್ಲಿ ಹೋದರೆ ಸೀಟುಗಳೇ ಸಿಗೋಲ್ಲ, ಈ ಇವಾಗಂತೂ ಇದ್ದಿದ್ದು ಸಿಗೋದಿಲ್ಲ.
ನಾನು ಏನು ಇಲ್ಲ, ಆ ಥರ ಇತ್ತು ಅಂತ ನೋಡಿದೆ.
ಹತ್ಬಿಟ್ಟೆ. ಹತ್ಬಿಟ್ಟು ಲಾಸ್ಟ್ ಸೀಟು ಉದ್ದ ಇರುತ್ತೆ, ಅದರಲ್ಲಿ ಆರಾಮಾಗಿ ಮಲ್ಕೊಂಡು ಹೋಗ್ಬೋದು.
ನೋಡಿ, ನೀಟಾಗಿ ಕ್ಲೀನಾಗಿದೆ.
ಇದರಲ್ಲೆಲ್ಲ ಜನ ಮಲ್ಕೊಂಡು ಬರ್ತಾರೆ, ಮಲ್ಕೊಂಡಿದ್ರು. ಈ ಲಾಸ್ಟ್ ಸೀಟ್ ಆದರೆ ಉದ್ದ ಇರುತ್ತೆ, ಅಲ್ಲಿ ಮಲ್ಕೊಂಡು ಹೋಗ್ಬೋದು.
ಯಾರು ಇಲ್ಲ, ಎಲ್ಲ ಖಾಲಿ.
ಆಮೇಲೆ ನನ್ನ ಕಾಲು ಊತನೂ ಬರೋದಿಲ್ಲ. ಆಮೇಲೆ ಸರಿ ಅಂದ್ಬಿಟ್ಟು ನಾನು ಬಸ್ ಹತ್ತದೆ. ಹತ್ಬಿಟ್ಟು ಆ ಕಂಡಕ್ಟ್ರ್ ಎಲ್ಲರಿಗೂ ಟಿಕೆಟ್ ಕೊಟ್ಬಿಟ್ಟಿದ್ದಾರೆ. ನಾನು ಹತ್ತದ್ಮೇಲೆ ಒಂದು ಇಬ್ಬರು ಮೂವರು ಹತ್ತಿದ್ರು. ಆ ಕಂಡಕ್ಟ್ರ್ ಬಂದರು, ಎಲ್ಲಿಗೆ ಮೇಡಮ್ ಅಂದರು. ಸಿಂಧನೂರು ಅಂದೆ. ಸಿಂಧನೂರು ಟಿಕೆಟ್ ಹರಿದ್ಬಿಟ್ಟು ಕಣ್ಣಿಗೆ ಮುಗಿದ್ಕೊಂಡು ನನ್ನ ಕೈಗೆ ಕೊಡ್ತಾರೆ. ಇದೇನಪ್ಪ ಇದು ಈ ಥರ ಅಂದ್ಕೊಂಡೆ. ನಾನೇನೋ ಫಸ್ಟ್ ಅದು ಹತ್ತಿದ್ರು ಅವರು ಕಣ್ಣಿಗೆ ಮುಗಿದ್ಕೊಂಡು ಕೊಟ್ಟಿದ್ರೆ ಅದು ಒಂಥರ.
ಫಸ್ಟ್ ಟಿಕೆಟು ಕಣ್ಣು ಮುಗಿದ್ಕೊಂಡು ಕೊಡ್ತೀವಿ ಅಂತ. ಏನಿಲ್ವಲ್ಲ, ಅರ್ಧ ಮಧ್ಯದಲ್ಲಿ ಕೊಡ್ತಾ ಇದ್ದಾರೆ. ನನ್ನ ಹಿಂದೆ ಇರೋರ್ಗು ಟಿಕೆಟ್ ಕೊಡ್ತಾ ಇದ್ದಾರೆ. ಕಣ್ಣಿಗೆ ಅಚ್ಚುಕಟ್ಟಾಗಿ ಮುಗಿದ್ಕೊಂಡು ಟಿಕೆಟ್ ತಗೊಳ್ಳಿ ಮೇಡಮ್, ಯಾರಿಗೆ ಈ ಥರ ಕಣ್ಣಿಗೆ ಮುಗಿದ್ಕೊಂಡು ಕೊಡ್ತಾರೆ? ಕೊಟ್ಟರು. ಸರಿ ಅಂದ್ಬಿಟ್ಟು ಈಸ್ಕೊಂಡೆ. ಫುಲ್ಲು ಇಲ್ಲಿಂದ ಅಲ್ಲಿವರೆಗೂ ಬಸ್ ಖಾಲಿ. ನಾನು ಎ ಸಿ ಇರುತ್ತೇನೋ ಅನ್ ಅಂದ್ಕೊಂಡೆ, ಎ ಸಿನೂ ಇರ್ಬೋದೋ ಏನೋ ಗೊತ್ತಿಲ್ಲ. ಆದರೆ ಈ ಥರ ಬಸ್ಸುಗಳು ಆಧಾರ್ ಕಾರ್ಡ್ ಫ್ರೀ ಇರು ಇರೋಲ್ಲ ನಾನು ತಿಳ್ಕೊಂಡಿರೋ ಹಂಗೆ. ಇದು ರಾಯರ ಪವಾಡನೇ. ನಿಮ್ಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಆ ಬಸ್ ಸ್ಟಾರ್ಟಿಂಗಲ್ಲೆಲ್ಲ ತೋರಿಸಿದ್ದೀನಿ ನೋಡಿ ಯಾವ ಥರ ಇದೆ ಅಂತ. ಸರಿ, ಆರಾಮಾಗಿ ಬಂದೆ. ಬಂದು manthralayaನ ಆರಾಮಾಗಿ ಬಂದು ಸೇರಿಕೊಂಡೆ. ಸೇರಿಕೊಂಡು ಎಲ್ಲ ಆಯಿತು. ನಾನು ಈ ಇದಕ್ಕಿಂತ ಮುಂಚೆ ಒಂದು ಸತಿ ಹೋಗಿದ್ದೆ. ಒಂದು ನಾನು ಬರಲ್ಲ ಅಂತ ಮುಗಿದ್ಕೊಂಡಿದ್ದೆ.
ಇದು ಏನೋ ಪೂಜೆ ಮಾಡಿದ್ದಾರೆ manthralayaದಲ್ಲಿ.
ಆವಾಗ
ರಂಗೋಲಿ ತರ ಬಿಟ್ಟಿದ್ದಾರೆ,
ಇದು ಮುನ್ನೂರು ಕೆ ಜಿ ರಂಗೋಲಿ ಪುಡಿನ ಬಳಸಿ ಇದು ರಂಗೋಲಿ ಹಾಕಿರೋದು manthralayaದಲ್ಲಿ.
ತುಂಬಾ ದೊಡ್ಡದಾಗಿದೆ.
ಇವಾಗ ದೇವರ ಪೂಜೆ ಆರಾಧನೆ ಎಲ್ಲ ನಡೀತಾ ಇದೆ. ನಾನು ಹೋದಾಗ ಏನೋ ಇದು ಮಂಡಲ ಹಾಕಿ ಹೋಮ ಹವನ ಪೂಜೆ ಮಾಡಿದ್ದಾರೆ ಅಂದ್ಕೊಂಡೆ.
ಇವಾಗ ಫಂಕ್ಷನ್ ಮಾಡ್ತಾ ಇದ್ದಾರೆ.
ಇಲ್ವಂತೆ, ಏನೋ ಮುನ್ನೂರು ಕೆ ಜಿ ಇದೆಯಂತೆ ರಂಗೋಲಿ ಪುಡಿ ಅದು. ಇದೆಲ್ಲ ಪೇಂಟಲ್ಲಿ ಮಾಡಿದ್ದಾರೆ. ಇವಾಗೆಲ್ಲ ರಾಯರ ದರ್ಶನಕ್ಕೆ ಬರ್ತಾರೆ, ಅವ್ರಿಗೆಲ್ಲ ಅನುಕೂಲ ಆಗಲಿ ಅಂತ ಈ ಥರ ಹಾಕ್ತಾ ಇದ್ದಾರೆ.
ಎಲ್ಲ ಕಡೆ ನೀರಿತ್ತು, ಎಲ್ಲ ಖಾಲಿ ಆಗೋಗಿದೆ.
ನಾನು ಇದಕ್ಕಿಂತ ಮುಂಚೆ ರಾಯರ ದರ್ಶನಕ್ಕೆ ಹೋಗಿದ್ದೆ.
ಜನ ನೋಡಿ ಎಲ್ಲರೂ ಬರ್ತಿದ್ದಾರೆ.
ಆವಾಗ ನಾನು ಟ್ರೈನಲ್ಲಿ ಹೋದೆ. ಕಾಲು ಊತ ಬರುತ್ತೆ ಅಂದ್ಬಿಟ್ಟು ನಾನು ನನ್ನ ಮಗ ಟ್ರೈನಲ್ಲಿ ಹೋದ್ವಿ. ಆ ಟ್ರೈನಲ್ಲಿ ಹೋದ್ರೂ ಲೈಟಾಗಿ ಊತ ಬಂದಿತ್ತು. ಸೊ ರಾಯರ ನಾನು ಮನಸ್ಸಲ್ಲೇ ಅಂದ್ಕೊಂಡೆ, ಇನ್ಮೇಲೆ ನಾನು ಬರೋಕ್ಕಾಗಲ್ಲಪ್ಪ, ನನ್ನ ಕಾಲೆಲ್ಲ ಊತ ಬರುತ್ತೆ, ಬರೋವಾಗ ನಾನ್ನೂರು ಕಿಲೋಮೀಟ್ರು ಹೋಗೋವಾಗ ನಾನ್ನೂರು ಕಿಲೋಮೀಟ್ರ್ ಆಗುತ್ತೆ, ನನ್ನ ಕೈಯಲ್ಲಿ ಆಗಲ್ಲ ಅಂದ್ಕೊಂಡು ಮುಗಿದ್ಕೊಂಡು ನಾನು ಬಂದಿದ್ದು. ಸೊ ಅದಕ್ಕೆ ರಾಯರು ಈ ಬಸ್ನ ಕಳಿಸ್ಕೊಟ್ಟಿರೋದು. ಆ ಥರ ಅಂದ್ಕೊಂಡ ಮನಸ್ಸಲ್ಲಿ. ಮತ್ತು ಆವತ್ತು ನಾನು ರಾಯರದು ಮೂರು ದಿವಸ ಸೇವೆ ಮಾಡಬೇಕು ಅಂದ್ಕೊಂಡು ಹೋಗಿದ್ದು. ಅಲ್ಲಿ ಮೂರು ದಿವಸ ಸೇವೆ ಮಾಡಬೇಕು ಅಂತ. ನನ್ನ ಮಗಗೆ ಎಕ್ಸಾಮ್ ಇತ್ತು, ಅವರು ಟ್ರೈನಲ್ಲಿ ರಿಟರ್ನ್ ಆಗಿಬಿಟ್ರು. ಆಮೇಲೆ ನಾನು ಒಂದು ದಿವಸ ಇದ್ದೆ, ಎರಡು ದಿವಸ ಇದ್ದೆ, ನನ್ನ ಕೈಯಲ್ಲಿ ಇರೋಕ್ಕಾಗಲಿಲ್ಲ. ಇವ್ರಿಗೆ ಎಕ್ಸಾಮ್ಗಳು ನಡೀತಾ ಇದೆ, ಇವ್ರಿಗೆ ಊಟ ಮಾಡಿಕ್ಕೋರಿಲ್ಲ, ನೋಡ್ಕೊಳ್ಳೋರು ಇಲ್ಲ ಅಂದ್ಕೊಂಡು ಮನಸ್ಸಲ್ಲಿತ್ತು. ಇನ್ನೊಂದು ನನ್ನ ಕೈಯಲ್ಲಿ ಏನೂ ಇರೋಕ್ಕಾಗಲಿಲ್ಲ.
ಕರುಣಿಕಾಯೋ ರಾಘವೇಂದ್ರ ಗುರುವೇ, ಕರುಣಿಕಾಯೋ ರಾಘವೇಂದ್ರ ಪ್ರಭುವೇ, ಕರುಣಿಕಾಯೋ ಹಿಂದೆ ಹಿಂದೆ ವಾಯಿಸು.
ಏನೋ ಆಗೋಯ್ತು, ಒಂಥರ ಆಗೋಯ್ತು. ಹೋಗ್ಬಿಡೋಣ ಅಂದ್ಬಿಟ್ಟು ಎದ್ಬಿಟ್ಟು ಬಂದ್ಬಿಟ್ಟೆ. ಎದ್ಬಿಟ್ಟು ಬಂದರೆ ರಾಯಚೂರಿಗೆ ಬಂದೆ. ಅಲ್ಲಿ ಬಸ್ಸುಗಳು ಸಿಗಲಿಲ್ಲ. ಸರಿ, ಸಿನ್ನೂರ್ಗೆ ಹೋದರೆ ಬಸ್ಸುಗಳು ಸಿಗುತ್ತೆ ಅಂದ್ಬಿಟ್ಟು ಸಿನ್ನೂರಿಗೆ ಬಂದ್ವಿ ನಾವು. ನಾನು ಅಲ್ಲಿ ಬಿಟ್ಟಿದ್ದು manthralayaದಲ್ಲಿ ಏಳು ಗಂಟೆಗೆ. ನಾವು ಅಲ್ಲಿ ಏಳು ಗಂಟೆಗೆ ಬಿಟ್ಟರೆ ಇಲ್ಲಿ ಬೆಂಗಳೂರಿಗೆ ಆರು ಗಂಟೆಗೆಲ್ಲ ಬಂದು ಸೇರಿಬಿಡ್ತೀವಿ. ಸೊ ಸಿನ್ನೂರುವರೆಗೂ ಬ ಬರ್ತಾ ಇದ್ದೆ. ಅಲ್ಲಿ ಬೆಂಗಳೂರು ಬಸ್ಸು ಅಂತ ಇತ್ತು. ನಾನು ಆ ಬಸ್ಸು ಹತ್ತಿದ್ರೆ ಆ ಬಸ್ಸು ರಿಟರ್ನ್ manthralayaಕ್ಕೆ ಹೋಗ್ತಾ ಇದೆ. ನಾನು ಆ ಬಸ್ಸಲ್ಲಿ ಬೆ ಒಬ್ಬರನ್ನ, ಇದು ಬೆಂಗಳೂರಿಗೆ ಎಷ್ಟೊತ್ತಿಗೆ ಸೇರುತ್ತೆ ಅಂದೆ. ಮೇಡಮ್, ಇದು ಬೆಂಗಳೂರಲ್ಲ, ಇದು manthralayaಕ್ಕೆ ಹೋಗ್ತಾ ಇರೋ ಬಸ್ಸು ಅಂದ್ಕೊಂಡೆ. ಓ, ನನಗಾಗಲೇ ಮನ್ಸಲ್ಲಿ ಹೊಡೀತು, ಓ ನಾನು ಈ ಥರ ಮಾಡಿದೆ ಅಲ್ವಾ, ಅಲ್ಲಿ ಮೂರು ದಿವಸ ಸೇವೆ ಮಾಡ್ಕೊಂಡಿರ್ತೀನಿ ಅಂದ್ಬಿಟ್ಟು ಎರಡು ದಿವಸ ವಾಪಸ್ ಬಂದೆ, ಇದು ರಾಯರು ನಾನು ವಾಪಸ್ ಕಳಿಸ್ಕೊತಾ ಇದ್ದಾರೆ ಅಂತ. ಆಮೇಲೆ ಕಂಡಕ್ಟ್ರ್ ಬಂದರು. ಆಮೇಲೆ ಅವ್ರಿಗೆ ಹೇಳ್ದೆ, ಅವ್ರು ನಗು ನಗದ್ರು. ಮ ಆಮೇಲೆ ಈ ಬಸ್ ಸ್ಟಾಪಲ್ಲಿ ಇಟ್ಕೊ ಇಳ್ಕೊಳ್ಳಿ ಮೇಡಮ್, ಬಸ್ಸುಗಳು ಬರುತ್ತೆ, ಹತ್ಕೊಂಡು ಹೋಗಿ ಅಂದರು. ಸರಿ, ಹತ್ಕೊಂಡು ಬರ್ತಾ ಇದ್ದರೆ ಇನ್ನು ಒಂದು ಸ್ವಲ್ಪ ದೂರ ಬಂದ್ವಿ. ಆ ಬಸ್ಸು ಬೆಂಗಳೂರು ಬಸ್ಸಲ್ಲಿ ಬಂದ್ವಿ. ಬೆಂಗಳೂರು ಬಸ್ಸು ಪಂಚರ್ ಆಗೋಯ್ತು. ಆ ಡ್ರೈವರು ಕಂಡಕ್ಟ್ರು ಇನ್ನೊಂದು ಬಸ್ಸು ಎಲ್ಲರನ್ನೂ ಹತ್ತರ್ಸಿದ್ರು. ಆ ಬಸ್ಸು ಹತ್ತಿದ್ವಿ. ಆ ಬಸ್ಸು ಹತ್ಬಿಟ್ಟು ತುಮಕೂರ್ವರೆಗೂ ಬಂದ್ವಿ. ತುಮಕೂರ್ವರೆಗೆ ಬಂದರೆ ಆ ಬಸ್ಸನ್ನು ಪಂಚರ್ ಆಗೋಗೋದ, ಆ ಬಸ್ಸನ್ನು ಪಂಚರ್ ಆಗೋಯ್ತು. ಮತ್ತು ಇವಾಗ ಪಂಚರ್ ಆದರೆ ಡ್ರೈವರ್ ಕಂಡಕ್ಟ್ರು ಆ ರೂಟಲ್ಲಿ ಹೋಗೋ K S R T C ಬಸ್ಸುಗಳನ್ನ ನಿಲ್ಲಿಸಿದ್ರೆ ಅದು ನಿಲ್ಲಿಸ್ಬೇಕು, ಅದು ರೂಲ್ಸು. ಬಟ್ ನಿಲ್ಲಿಸ್ತಾ ಇದ್ದರೆ ಯಾವ ಬಸ್ಸು ನಿಲ್ತಾ ಇಲ್ಲ. ಸರಿ, ಅಲ್ಲಿಂದ ತುಮಕೂರ್ಗೆ ಹೋಗೋ ಬಸ್ಸು ಬ ಒಂದು ಬಂತು. ಅದನ್ನು ನಿಲ್ಲಿಸ್ಬಿಟ್ಟು ಎಲ್ರೂ ಡ್ರೈ ಕಂಡಕ್ಟ್ರನ್ನ ಎತ್ತಾಕೊಳ್ರಮ್ಮ, ಎತ್ತಾಕೊಳ್ರಪ್ಪ, ಇಲ್ಲಾಂದರೆ ತೊಂದರೆ ಆಗುತ್ತೆ, ಈ ನನ್ನ ಮಕ್ಳು ಇಳಿಸ್ಬಿಡ್ತಾರೆ ಅಂದ್ಬಿಟ್ಟು ಕಂಡಕ್ಟ್ರನ್ನ ಎತ್ತಾಕೊಂಡ್ರು. ತುಮಕೂರಿಗೆ ಬಂದ್ವಿ. ತುಮಕೂರಿಗೆ ಬಂದರೆ ಬೆಂಗಳೂರು ಬಸ್ಸು ಕೇಳಿದ್ರೆ ಆ ಅವರು ಹತ್ತಿಸ್ತಾ ಇಲ್ಲ. ಆಮೇಲೆ ಇರೋ ಜನ ಎಲ್ಲ ನಡೀರಿ ಡಿಪಾರ್ಟ್ಮೆಂಟಲ್ಲಿ ಕಂಪ್ಲೇಂಟ್ ಮಾಡೋಣ, ಇವ್ರು ಜಾಸ್ತಿ ಆಯಿತು ಅಂದ್ಬಿಟ್ಟು. ಆಮೇಲೆ ಹಂಗಂದಿದ ತಕ್ಷಣ ಸರಿ ಅಂದ್ಬಿಟ್ಟು ಅವ್ರು ಹತ್ತಿಸ್ಕೊಂಡ್ರು. ಹತ್ತಿಸ್ಕೊಂಡು ಬೆಂಗಳೂರಿಗೆ ಬಂದರೆ ರಾತ್ರಿ ಹನ್ನೊಂದು ಗಂಟೆ. ಹನ್ನೊಂದು ಗಂಟೆ ಆದರೆ ನಮಗೆ ಅಲ್ಲಿಂದ ಬಸ್ಸುಗಳು ಸ್ಟಾಪ್ ಮಾಡಿಬಿಟ್ಟಿರ್ತಾರೆ. ಅಲ್ಲಿಂದ ಬಸ್ಸುಗಳಿರೋದಿಲ್ಲ. ಹನ್ನೊಂದು ಗಂಟೆಗೆ ಹತ್ತು ಗಂಟೆಗೆ ಸ್ಟಾಪ್ ಮಾಡ್ತಾರೆ. ಆಮೇಲೆ ಸರಿ ಅಂದ್ಬಿಟ್ಟು ಅಲ್ಲಿ K K S R T C bus ಸ್ಟಾಪಲ್ಲಿ ಈಗ ಧರ್ಮಸ್ಥಳಕ್ಕೆ ಹೋಗೋರು, ಹೊರ್ನಾಡಿಗೆ ಹೋಗೋರು, ಬಸ್ಸುಗಳು ಫ್ರೀ ಅಲ್ವಾ, ಹೆಂಗಸ್ರು ಗುಂಪು ಗುಂಪುಗಳೇ ಇರುತ್ತೆ. ಬಸ್ ಟಿಕೆ ಏನೋ ಮಂಡಳಿ ಅವು ಏನೋ ಮಂಡ್ ಮಂಡಳಿ ಅವರೋ ಏನೋ ಇರ್ತಾರೆ. ಅವರು ಒಂದಷ್ಟು ಅಷ್ಟು ಬ್ಯಾಚ್ಗಳು ಹೆಂಗಸ್ರು ಇರ್ತಾರೆ. ಅವರೆಲ್ಲ ಕಾಯ್ಕೊಂಡು ಇದ್ದರು. ಮತ್ತು ಅಲ್ಲಿ ಅವ್ರ ಹತ್ರ ಮಾತಾಡಿಕೊಂಡು ಇದ್ದು ಬೆಳಿಗ್ಗೆ ಐದು ಗಂಟೆಗೆ ಬಂದರೆ ಬಸ್ ಸಿಕ್ತು. ಯಪ್ಪ, ನಾ ಬೇ ನಾನು ಅಲ್ಲಿ ಮುಗಿದ್ಕೊಂಡಿದ್ದು, ಅಲ್ಲೇ ಸೇವೆ ಮಾಡ್ಕೊಂಡಿದ್ರು ಇದೇ ಟೈಮ್ಗೆ ನಾನು ಮನೆಗೆ ಬರ್ತಾ ಇದ್ದಿದ್ದು. ನಾನು ಸುಮ್ಮನೆ ಏನಕ್ಕಪ್ಪ ಬಂದೆ ನಾ ಅಂದ್ಕೊಂಡು ಮನಸ್ಸಲ್ಲಿಟ್ಕೊಂಡು, ತಪ್ಪಾಯಿತು ದೇವರೇ, ಇನ್ನೊಂದು ಸತಿ ಮಾಡಲ್ಲ ಅಂದ್ಕೊಂಡು ಬಂದೆ. ಬಂದ ಮೇಲೆ ನಾನು ಮುಗಿದ್ಕೊಂಬಂದಿದ್ದೆ ಅಲ್ವ, ಕಾಲು ಊತ, ನಾನು ಬರೋಕ್ಕಾಗಲ್ಲ ಇನ್ಮೇಲೆ ಅಂತ. ಮತ್ತು ಮೊನ್ನೆ ಏನಾದರೂ ಆಗಲಿ ಆಗಿದ್ದಾಗಲಿ ದೇವ್ರ ದರ್ಶನ ಮಾಡೋಣ ಅಂದ್ಬಿಟ್ಟು ಹೊರಟುಬಿಟ್ಟೆ. ಆವತ್ತು ನೋಡಿದ್ರೆ ಬಸ್ಸು ನನಗೋಸ್ಕರನೇ ಕಾದಿತ್ತು ಫ್ರೀಯಾಗಿ. ಅದು ಶಿವಿಲ್ ಗಾಡಿ, ಅದರಲ್ಲಿ ಹತ್ತಿ ಆರಾಮಾಗಿ ನನ್ನನ್ನು manthralaya ಕ್ಕೆ ಕರೆಸ್ಕೊಂಡು ಅಲ್ಲಿ ದರ್ಶನ ಕೊಟ್ಟು ಆರಾಮಾಗಿ ಬೆಂಗಳೂರಿಗೆ ತಂದು ಬಿಟ್ಟರು.
ಅನುಷ್ಠಾನ, ಆಚರಣೆ, ಭಾವನೆಗಳನ್ನಿಟ್ಟುಕೊಂಡು ಪಾಠ ಪ್ರವಚನಗಳಲ್ಲಿ ಮಾತ್ರ ನಾವು ತೊಡಗಿ ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರಂಗಕ್ಕೆ ತಮ್ಮ ಸೇವೆಯನ್ನ ವಿಶೇಷವಾಗಿ ಕೊಡಮಾಡಬೇಕು ಎಂಬುದು ತ್ರಿಮತಸ್ಥ ವಿದ್ವಾಂಸರಲ್ಲಿ ಮತ್ತೆ ಮಾಧ್ವರಲ್ಲಿ ಎಲ್ಲ ಮಠದ ಎಲ್ಲ ಪ್ರಾಂತದ ವಿದ್ವಾಂಸರಲ್ಲಿಯೂ ಕೂಡ ಈ ಒಂದು ತುಂಬಾ ಆತ್ಮೀಯತೆಯ ಸೂಚನೆ.
ಈ ಒಂದು.
ಅಲ್ಲ, ಎರಡು ನಾಲ್ಕು ಆರು ಏಳು ಜನ, ಎಂಟು ಜನ ಆಯ್ತು, ಒಂಬತ್ತು ಜನ ಆಯ್ತು. ಅಲ್ಲಮ್ಮ, ಎಲ್ಲಿದೆ ತೋರಿಸ್ಬೇಕು ನಿಮ್ಗ. ಶ್ರೀ ಗೌರಿ ಭಜನಾ ಮಂಡಳಿ, ಕೊಳೆಯಗುಡ್ಡ ಶ್ರೀ ಗೌರಿ. ಯಾರಮ್ಮ? ಎರಡು ನಾಲ್ಕು ಆರು ಏಳು, ಇಷ್ಟೇನಾ? ಏಳು ಜನ ಊರಿಗೆ ಹೋದ್ರೆ ಲೆಕ್ಕ ಇಲ್ಲ, ನಮ್ಮ ಸಂಬಂಧ ಇಲ್ಲ. ಏಳು ಏಳು ಜನ ಬಂದ್ರು ನೋಡಿ. ಗುಡಿ ಗುಡ್ಡ ಇವತ್ತು. ಹರೇ ಶ್ರೀನಿವಾಸ, ಯಾರು ಗಲಾಟೆ ಮಾಡಬಾರ್ದು? ಯಾರು ಗಲಾಟೆ ಮಾಡೋದು? ಗಲಾಟೆ ಯಾಕೆ ಮಾಡ್ತಾರೆ ಇಲ್ಲಿ? ಲಕ್ಷ್ಮೀನಾರಾಯಣ ಭಜನಾ ಮಂಡಳಿ ಹುಬ್ಬಳ್ಳಿ ಎಲ್ಲಿದ್ದಾರಮ್ಮ?